ಹತ್ತು. ಕೂತಳು ಹತ್ತಂದ್ರ.
ನಾನು ಮೋಹನ್ ಜಾಧವ್ ಅಂತೇಳಿ, ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಚಿಂಚಲಿಯಿಂದ. ನಾನು ಈಗ TM student ಆಗಿ ಸದ್ಯ ಸರ್ ಕಡೆ ನಾನು ಕ್ಲಾಸ್ನಲ್ಲಿದ್ದೀನಿ. ಈ ಯುವತಿಗೆ ಸುಮಾರು 2 ತಿಂಗಳಿಂದ ನಡೆಯೋಕ್ಕೆ ಬರ್ತಾ ಇರಲಿಲ್ಲ. ಮೊದಲಿಗೆ ಯುರಿನರಿ ಪ್ರಾಬ್ಲಮ್ನಿಂದ ಅಡ್ಮಿಟ್ ಆಗಿ, ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿ, ಅದರ ನಂತರ ಸುಮಾರು ಕಿಡ್ನಿ ಪ್ರಾಬ್ಲಮ್ ಇದೆ ಅಂತ ಹೇಳಿ ಅಲ್ಲಿ ಡಾಕ್ಟರ್ ರಿಪೋರ್ಟ್ ಕೊಟ್ಟ ನಂತರ, ಯೂರಿನರಿ ಪ್ರಾಬ್ಲಮ್ ಕಡಿಮೆ ಆದ ನಂತರ ಸುಮಾರು 2 ತಿಂಗಳಾಯಿತು ಅವರಿಗೆ ನಡೆಯಕ್ಕೆ ಬರ್ತಿರಲಿಲ್ಲ. UB65 ಕೊಟ್ಟಾಗಿಂದ ಆ ಯುವತಿಗೆ ನಡೆಯಕ್ಕೆ ಬರ್ತಾ ಇದೆ. ಅವ್ರ ಕಡೆಯಿಂದ ಅವರ ಅನಿಸಿಕೆಯನ್ನ ನಾವು ಕೇಳೋಣ. ಅಪ್ಪಿ, ನಿನ್ನ ಹೆಸರು? ಅಭಿನಯ ಹಿರೇಮಠ ಅಂತ ಹೇಳಿ. ಅಪ್ಪಿ, ನಿನಗೆ ಎಷ್ಟು ದಿವಸದಿಂದ ನಿಂಗೆ ನಡೆಯಕ್ಕೆ ಪ್ರಾಬ್ಲಮ್ ಆಗ್ತಿತ್ತು? ಸುಮಾರು 2 ತಿಂಗಳಿಂದ ಆ ಯುವತಿಗೆ ನಡೆಯಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು. ಈಗ ಪಾಯಿಂಟ್ ಕೊಟ್ಟು 2 ದಿವಸ ಆಯ್ತು ಅಪ್ಪಿ ನಿನಗೆ? 20 ದಿನದಲ್ಲಿ, 20 ದಿನ ಆಯ್ತು ಈಗ ಪಾಯಿಂಟ್ ಕೊಟ್ಟು. ಪಾಯಿಂಟ್ ಕೊಟ್ಟ ನಂತರ ಈಗ ನಡೆಯಕ್ಕೆ ಬರ್ತಾ ಇದೆ. ಸುಮ್ಮ ಎದ್ದಲ್ಲ. ಹಾಂ, ಈ ರೀತಿಯಾಗಿ UB65 ಕೊಟ್ಟಾಗಿಂದ ಆ ಯುವತಿಗೆ ನಡೆಯಕ್ಕೆ ಬರ್ತಾ ಇದೆ. ಇದಕ್ಕೆಲ್ಲ ಕಾರಣೀಭೂತರು ನಮ್ಮ ಸರ್ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಆ ಯುವತಿ ಕಡೆಯಿಂದ ಅಪ್ಪಿ ಸರ್ಗಳಿಗೆ ಒಂದು ಧನ್ಯವಾದಗಳು.
ಧನ್ಯವಾದಗಳು.
ಹಾಂ.